Davanagere ಜಿಲ್ಲೆ ಹರಿಹರ ತಾಲೂಕು ಹರಿಹರ ನಗರದ ನ್ಯಾಯಾಲಯದಲ್ಲಿ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ದೆಹಲಿ, ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ದಾವಣಗೆರೆ, ತಾಲೂಕು ಕಾನೂನು ಸೇವಾ ಸಮಿತಿ ಹರಿಹರ ಹಾಗೂ ವಕೀಲರ ಸಂಘ ಹರಿಹರ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಇಂದು ನ್ಯಾಯಾಲಯಗಳಲ್ಲಿನ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಳ್ಳಲು ರಾಷ್ಟ್ರೀಯ ಲೋಕ್ ಅದಾಲತ್ ಪೂರ್ವಭಾವಿ ಸಂಧಾನ ಕಾರ್ಯಕ್ರಮವನ್ನು ನ್ಯಾಯಾಲಯದ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಉದ್ಘಾಟನಾ ಕಾರ್ಯಕ್ರಮವನ್ನ ಜಿಲ್ಲಾ ಕೌಟುಂಬಿಕ ನ್ಯಾಯಾಲಯದ ನ್ಯಾಯಾಧೀಶರಾದ ಗೌರವಾನ್ವಿತ ಶಿವಪ್ಪ ಗಂಗಪ್ಪ ಸಲಗರ ನೆರವೇರಿಸಿದರು. ಅಧ್ಯಕ್ಷತೆಯನ್ನ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ದಾವಣಗೆರೆ ಮಹಾವೀರ ಕರೆಯಣ್ಣವರ ಪದ್ಮಶ್ರೀ ಮುನ್ನೋಳಿ ವಹಿಸಿದ್ರು. ಈ ವೇಳೆ Veena Kolekar, Jyothi Ashok Pattar, Chandrappa Negaluru, B Anand Kumar, Nagaraj K V, K S Shubha, ಹಿರಿಯ ವಕೀಲರಾದ ರುದ್ರೇಗೌಡರು, ರೂಪಾ ಕಲಾಲ್, ನಾಗರಾಜ್ ಹಲ್ವಾಗಲ್, ಎನ್ ಪ್ರಕಾಶ್, ಮೋಹನ್ ಸಾ ಕಿರೋಜಿ, ಬಾಲಾಜಿ, ಮಂಜಪ್ಪ ದೊಡ್ಡಮನಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ನಮ್ಮ ಎಬಿ ವಾಹಿನಿಗೆ ನ್ಯಾಯಾಧೀಶರು, ವಕೀಲರು ಮಾತನಾಡಿ ಕಾರ್ಯಕ್ರಮದ ಕುರಿತು ಮಾಹಿತಿ ಹಂಚಿಕೊಂಡರು. ವರದಿ Syed Shamir, A B News Kannada, Harihara.
State by Harihara Rural P S Manjunatha Manjunatha.
ಚೆಕ್ಕಲ್ಲಿ ಮತ್ತೆ ಚೆಕ್ ಬೌನ್ಸ್ ಕೇಸ್ ಆತಂದ್ರೆ ಎರಡು ಕೇಸ್ ಆಗ್ತಾವ. ಇದು ಓಪನ್ ಆಕೈತಿ, ಆ ಚೆಕ್ ಬೌನ್ಸ್ ಕ್ರಿಮಿನಲ್ ಕೇಸ್ ಆಕೈತಿ. ಮತ್ತೆ ಅದೇ ನೋಡ್ರಿ, ಅವೆಲ್ಲ ಅದಕ್ಕೆಲ್ಲ ಕಾನೂನುಗಳು ಹೆಂಗಿರ್ತಾವ ಅಂತ ನಿಮ್ಗೆ ಗೊತ್ತೈತ್ರಿ ವಕೀಲ್ರೆ. ಹಾ, ಅವೆಲ್ಲ ಸುಮ್ಮ ಅವನ್ನ ಈಗ ಚರ್ಚೆ ಮಾಡೋದು. ಕನಿಷ್ಠ ಪಕ್ಷ ನಲವತ್ತು ಪರ್ಸೆಂಟ್ ಪ್ರಕರಣಗಳನ್ನಾದ್ರೂ ನಾವು ಈಗ ಬರುವ ರಾಷ್ಟ್ರೀಯ ಲೋಕ ಅದಾಲತ್ ಮುಂದಾನೆ ರಾಜಿ ಮೂಲಕ
ಹಾಗೂ ಅಧ್ಯಕ್ಷರಿಗೂ ಧನ್ಯವಾದವನ್ನ ಹೇಳ್ತಾ ಉದ್ಘಾಟನೆಯ ನುಡಿಗಳನ್ನು.
ಒಂದ್ ರೀತಿಯಿಂದಾಗಿ ಕೊಲೆ ಮಾಡಿ ಒಂದೇ ಸಾರಿಗೆ ಆ ಜೀವ ಮನುಷ್ಯನ ಜೀವ ತೆಗೆದು ಒಳ್ಳೇದು. ಆ
ವಿರಸ ಭಾವನೆ ಇದ್ರು, ಈಗ ಎಲ್ಲರೂ ಒಂದಾಗಿದ್ದೀವಿ. ಅದೇ ರೀತಿ ನಿಮ್ಮ ಬದುಕು ಸಹ ಆಗ್ಬಾರ್ದು. ಹಾಗಾಗಿ ನಮ್ಗೆ ಯಾವ ಬರ್ತಕ್ಕಂಥ
ಮತ್ತು ಮಹಾವೀರ ಕರಣ ಸಾಹೇಬ್ರವರು ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಇನ್ನುಳಿದ ಎಲ್ಲ ನ್ಯಾಯಾಧೀಶರೇ, ಕಾರ್ಯ.
ಶ್ರೀಯುತ ಶಿವಪ್ಪ ಗಂಗಪ್ಪ ಸಲಗೇರಿ ಸಾಹೇಬ್ರವರೇ ಹಾಗೂ ಈ ಒಂದು ಅಧ್ಯಕ್ಷತೆಯನ್ನು ವಹಿಸಿದಂತಹ ನಮ್ಮ ಸಂಘದ ಅಧ್ಯಕ್ಷರಾದ ಆನಂದ್ ಕುಮಾರ್ ಅವರೇ.
ವಕೀಲ ಮಿತ್ರರೇ, ಕಕ್ಷಿದಾರರೇ, ಈ ರಾಷ್ಟ್ರೀಯ ಲೋಕ ಅದಾಲತ್ ಇದು ನಿರಂತರವಾಗಿ ನಡೀತಕ್ಕಂಥ ಮ- ಪ್ರತಿ ಮೂರು ತಿಂಗಳಿಗೆ ಒಂದು ಕಾರ್ಯಕ್ರಮ ಇದು.
ರಾಷ್ಟ್ರೀಯ ಲೋಕ ಅದಾಲತ್ ಅಂತ ಇದೆ. ಇದು ಬರೀ ಒಂದೇ ನ್ಯಾಯಾಲಯ ಅಂತಲ್ಲ, ಒಂದೇ ತಾಲೂಕು ಅಂತಲ್ಲ, ಒಂದು ಜಿಲ್ಲೆ ಅಂತ ಕೂಡ ಅಲ್ಲ. ಇದು ಇಡೀ ದೇಶದಲ್ಲಿ ಎಲ್ಲಾ ನ್ಯಾಯಾಲಯಗಳಲ್ಲಿ ನಡ್ಕೊಳ್ಳುವಂತ ಒಂದು ಪ್ರಕ್ರಿಯೆ. ಇಲ್ಲಿ ಪ್ರಕರಣಗಳ ರಾಜಿಯಾಗುವಂತ ಪ್ರಕರಣಗಳು ಸಾಕಷ್ಟು ಇದಾವೆ, ನೂರಾರು ಇದಾವೆ, ಸಾವಿರಾರು ಇದಾವೆ. ಅಂತ ಪ್ರಕರಣಗಳಲ್ಲಿ ನಾವು ಆ ಇದನ್ನ ಪಕ್ಷಗಾರರಿಗೆ, ಯಾಕಂದ್ರೆ ಪಕ್ಷಗಾರರು ತಮಗೆಲ್ಲ ಗೊತ್ತಿರೋ ಹಾಗೆ ಒಂದಿಷ್ಟು ಗೊತ್ತಿದ್ದು ನ್ಯಾಯಾಲಯಕ್ಕೆ ಬರ್ತಾರೆ, ಗೊತ್ತಿಲ್ಲದೇನೂ ಬರ್ತಾರೆ. ಅಥವಾ ಕೆಲವು ಸಂದರ್ಭದಲ್ಲಿ ತಮ್ಮ ಈಗೋಯಿಸಮ್ಮು, ತಮ್ಮ ಅಹಮ್ಮು, ತಮ್ಮ ಸಿಟ್ಟು, ತಾಪ, ಕೋಪ ಎಲ್ಲವನ್ನು.
ಈ ದಿನ ಚಿತ್ತಾಪುರ ನಗರದಲ್ಲಿ ನಡೆಯುವ ಲೋಕ್ ಅದಾಲತ್ಗೆ ಲೋಕ್ ಅದಾಲತ್ ಕಾರ್ಯಕ್ರಮಕ್ಕೆ ಒಂದು ನಾವು ನಮ್ಮ ಸಂಘಕ್ಕೆ ನಮ್ಮ ಸಂಘಕ್ಕೆ ಜಿಲ್ಲಾ ಕೌಟುಂಬಿಕ ನ್ಯಾಯಾಲಯದ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಸತ್ರ ನ್ಯಾಯಾಲಯದ ನ್ಯಾಯಾಧೀಶರು, ನಮ್ಮ ಹರಿಹರ ಸಂಘದ ಸದಸ್ಯರು.
ಕುಟುಂಬ ಕೌಟುಂಬಿಕ ನ್ಯಾಯಾಲಯದ ನ್ಯಾಯಾಧೀಶರಾಗಿರ್ತಕ್ಕಂಥ ಸರ್ಕಾರ ಸಾಹೇಬರು ಬಂದಿದ್ದರು ಮತ್ತು ಅದೇ ರೀತಿಯಾಗಿ ಮಹಾವೀರ ಕರೆಣ್ಣ ಸಾಹೇಬರು ಕೂಡ ಬಂದಿದ್ದರು. ಇವತ್ತಿನ ಈ ಒಂದು ಪೂರ್ವ ಪೂರ್ವಭಾವಿ ಸಭೆಯಲ್ಲಿ ರಾಜಿ ಸಂಧಾನದ ಬಗ್ಗೆ ಮತ್ತು ಅದರ ಮಾನ್ಯತೆಯ ಬಗ್ಗೆ, ಆ, ಅದರ ಒಂದು ವಿಚಾರಗಳನ್ನ ಯಾವ ರೀತಿ ನಾವು ಕಾನೂನಿನ ಸೇವೆಗಳ ಪ್ರಾಧಿಕಾರದ ಅಡಿಯಲ್ಲಿ ನಾವು ಏನು ರಾಜಿ ಸಂಧಾನಗಳನ್ನು ಮಾಡ್ಕೋಬೇಕು ಅನ್ನೋ ವಿಚಾರವನ್ನ ಇವತ್ತು ಕಕ್ಷಿದಾರರಿಗೆ.